ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಭಾರತದ ಸುಪ್ರಸಿದ್ಧ ಕೆಲವು ದೇವಾಲಯಗಳ ಬಗ್ಗೆ, ಅದರಲ್ಲೂ ಶ್ರೀಮಂತ ದೇವಸ್ಥಾನ ಅಂತ ಕರೆಸಿಕೊಳ್ಳುವ ಭಕ್ತರ ಜನಸಂದಣಿ ಹೊಂದಿರುವ ಇಷ್ಟಾರ್ಥಗಳನ್ನು ಈಡೇರಿಸುವ ದೇವಸ್ಥಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೆ ಮೊದಲು ನಮ್ಮ ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಆತ್ಮೀಯರೇ, ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದಲೂ ಅತ್ಯಂತ ಶ್ರೀಮಂತರು ಅಂತ ಯಾರಾದರೂ ಇದ್ರೆ ಅದು ನಮ್ಮ ದೇವರುಗಳೇ ಅಲ್ವಾ? ಹಾಗೆ ರಾಜರ ಕಾಲದಿಂದಲೂ ರಾಜ್ಯದ ಸಂಪತ್ತುಗಳನ್ನು ಇಡ್ತಾ ಇದ್ದಿದ್ದು ದೇವಸ್ಥಾನಗಳಲ್ಲಿಯೇ. ಅದಕ್ಕೆ ತಾನೇ ಭಾರತದ ಮೇಲೆ ದಾಳಿ ಮಾಡ್ತಿದ್ದ ಪ್ರತಿಯೊಬ್ಬರು ಮೊದಲು ನಾಶ ಮಾಡ್ತಾ ಇದ್ದಿದ್ದು, ಕೊಳ್ಳೆ ಹೊಡಿತಾ ಇದ್ದಿದ್ದು ದೇವಸ್ಥಾನಗಳನ್ನೇ. ಇವತ್ತು ನಮ್ಮಲ್ಲಿ ನಾವುಗಳು ಕೂಡ ಹರಕೆ ಅಂತಲೋ ಅಥವಾ ನಮ್ಮ ಸಂಪಾದನೆಗೆ, ನಮ್ಮ ನೆಮ್ಮದಿ, ಆರೋಗ್ಯ, ಐಶ್ವರ್ಯ, ಕೀರ್ತಿ ಹೆಚ್ಚಿಸ್ಕೋಬೇಕು ಅಂತ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕೇಳ್ಕೊಳ್ಳೋದು, ಹರಕೆ ಹೊತ್ಕೊಳ್ಳೋದು, ಕಾಣಿಕೆ ಅರ್ಪಿಸೋದು ದೇವ್ರಿಗೆ ಅಲ್ವಾ? ಅದಿರ್ಲಿ, ಮೊದಲು ಶ್ರೀಮಂತ ದೇವಸ್ಥಾನಗಳ ಬಗ್ಗೆ ತಿಳ್ಕೊಂಬಿಡೋಣ. ಗೆಳೆಯರೆ, ಏನೇ ಶುರು ಮಾಡೋದಕ್ಕೂ ಮೊದಲು ಗಣಪನಿಗೆ ನಮಿಸ್ಲೇಬೇಕು. ಹಾಗೆ ಗಣೇಶನಿಂದಲೇ ಶುರುವಾಗಬೇಕಲ್ವಾ? ಹಾಗಾಗಿ ಪ್ರಮುಖವಾಗಿ ಅತಿ ಹೆಚ್ಚು ಆದಾಯ ಹೊಂದಿರುವ ದೇವಸ್ಥಾನಗಳ ಸಾಲಿನಲ್ಲಿ ಇರೋ ಸಿದ್ಧಿವಿನಾಯಕ ಟೆಂಪಲ್. ಸಿದ್ಧಿವಿನಾಯಕ ಟೆಂಪಲ್ ಮುಂಬೈನಲ್ಲಿದೆ. ಈ ದೇವಸ್ಥಾನಕ್ಕೆ ಸುಮಾರು 200 ವರ್ಷಗಳಿಗಿಂತ ಹೆಚ್ಚಿನ ಇತಿಹಾಸ ಇದೆ. 1801ರಲ್ಲಿ ದೇವಸ್ಥಾನ ನಿರ್ಮಾಣ ಆಗಿದ್ದು, ಚತುರ್ಭುಜ ಗಣಪನ ಬಲಕ್ಕಿರುವ ಸೊಂಡಲಿನ ಕಾರಣ ಬಲಮುರಿ ಗಣೇಶ ಅಂತಾನೆ ತುಂಬಾ ಪ್ರಸಿದ್ಧಿ. ಗಣೇಶ ವೃದ್ಧಿ ಸಿದ್ಧಿಯನ್ನು ಒಳಗೊಂಡು ಬರುವ ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸ್ತಾ ಇದ್ದಾನೆ. ಈ ಆಲಯದ ಸರಾಸರಿ ವಾರ್ಷಿಕ ಆದಾಯ 48ರಿಂದ 50 ಕೋಟಿ, ಸುಮಾರು 150 ಕೋಟಿ ಬ್ಯಾಂಕ್ನಲ್ಲಿದೆ. ಅದಲ್ಲದೆ ನೂರಾರು ಕೋಟಿ ಮೌಲ್ಯದ ಚಿನ್ನಾಭರಣ, ಸ್ಥಿರಾಸ್ತಿ ಇದೆ. ಇನ್ನು ನಮ್ಮ ಕರ್ನಾಟಕದಲ್ಲಿರುವ ಶ್ರೀಮಂತ ದೇವಾಲಯ, ಅದು ಕೂಡ ಗಣೇಶನ ಸೋದರನ ದೇವಾಲಯ, ನಿಮಗೆಲ್ಲ ಗೊತ್ತೇ ಆಗಿರುತ್ತೆ. ಹೌದು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಪ್ರತಿ ವರ್ಷ ಸರಾಸರಿ 70 ಕೋಟಿ ಆದಾಯ ಹೊಂದಿದೆ. ಚಿನ್ನ, ಬೆಳ್ಳಿ, ಸ್ಥಿರಾಸ್ತಿ ಸುಮಾರು 100 ಕೋಟಿಗೂ ಹೆಚ್ಚಿದೆ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳುತ್ತಾರೆ. ಅನ್ನದಾನ ಅದ್ಭುತವಾಗಿ ಮಾಡ್ತಾರೆ. ಪ್ರಸಾದ ಪಡೆದು ಭಕ್ತರು ಕೃತಾರ್ಥರಾಗುತ್ತಾರೆ. ಇನ್ನು ನಮ್ಮ ಕರ್ನಾಟಕದಲ್ಲೇ ಇರುವ ಇನ್ನೊಂದು ವಿಶೇಷವಾದ ದೇವಾಲಯ ಮಲೆ ಮಹದೇಶ್ವರ ದೇವಸ್ಥಾನ. ಬೆಟ್ಟದ ಮೇಲಿರುವ ಮಹದೇಶ್ವರ ಭಕ್ತರನ್ನು ಅನುಗ್ರಹಿಸೋದಿಕ್ಕೆ ಕರೆಸಿಕೊಳ್ಳುವವರ ಸಂಖ್ಯೆ ಲಕ್ಷಾಂತರ.
ಭಕ್ತರು ಪ್ರತಿದಿನ ಅರ್ಪಿಸಿ ವರ್ಷಕ್ಕೆ ಸಂಗ್ರಹವಾಗುವ ಸರಾಸರಿ ಆದಾಯ ಸುಮಾರು 50 ಕೋಟಿಗೂ ಹೆಚ್ಚು. ಕರ್ನಾಟಕದ ಪಕ್ಕದಲ್ಲಿರುವ ತಮಿಳುನಾಡಿನ ಮಧುರೆ ಮೀನಾಕ್ಷಿ ದೇವಾಲಯ ರಾಜ ಕುಲಶೇಖರ ಪಾಂಡ್ಯನ ಕಾಲದಲ್ಲಿ ನಿರ್ಮಿಸಲಾಗಿತ್ತು. ಈ ದೇವಸ್ಥಾನಕ್ಕೆ 4 ಮುಖ್ಯ ದ್ವಾರಗಳು. ಅದು ಧರ್ಮ, ಅರ್ಥ, ಕಾಮ ಹಾಗೂ ಮೋಕ್ಷ ದ್ವಾರಗಳು. ವಿಶೇಷವೆಂದರೆ ಇಲ್ಲಿ ಒಂದು ಪಾರ್ವತಿ ದೇವಾಲಯವಿದೆ. ಅಲ್ಲಿಗೆ ಪುರುಷರ ಪ್ರವೇಶವಿಲ್ಲ. ಈ ದೇವಸ್ಥಾನದ ವಾರ್ಷಿಕ ಆದಾಯ ಸುಮಾರು 60 ಕೋಟಿ. ಇಲ್ಲೂ ಕೂಡ ನೂರಾರು ಕೋಟಿ ಬೆಲೆ ಬಾಳುವ ಚಿನ್ನ ಹಾಗೂ ಸ್ಥಿರಾಸ್ತಿಗಳು ಇದೆ. 12 ಜ್ಯೋತಿರ್ಲಿಂಗಗಳ ಪೈಕಿ ಮೊದಲನೆಯದ್ದು ಶಿವನ ದೇವಸ್ಥಾನ ಗುಜರಾತ್ನಲ್ಲಿದೆ. ಅದು ಸೋಮನಾಥೇಶ್ವರ ದೇವಸ್ಥಾನ. ಸೌರಾಷ್ಟ್ರದಲ್ಲಿ ಇರುವ ಸೋಮನಾಥ ದೇವಾಲಯ. ಈ ದೇವಾಲಯದಲ್ಲಿ ಗುಜರಾತ್ನ ಅರಸರು ಸಾಕಷ್ಟು ಸಂಪತ್ತನ್ನು ಶೇಖರಿಸಿ ಇಟ್ಟಿದ್ರು. ಅದು ಶ್ರೀಮಂತ ದೇವಾಲಯ. ಹಲವಾರು ಸಾರಿ ನಿರಂತರವಾಗಿ ದಾಳಿ ಮಾಡಿದ್ರು ಯಾರೂ ಏನೂ ತೆಗೆದುಕೊಂಡು ಹೋಗೋದಕ್ಕಾಗಿಲ್ಲ. ಇವತ್ತು ಕೂಡ ಲಕ್ಷಾಂತರ ಭಕ್ತರು, ಪ್ರವಾಸಿಗರು ಬರ್ತಾನೆ ಇದ್ದಾರೆ. ವಿದೇಶದಿಂದಲೂ ಸೋಮನಾಥೇಶ್ವರ ದೇವಸ್ಥಾನಕ್ಕೆ ದೇಣಿಗೆ ಹರಿದು ಬರುತ್ತೆ. ಪ್ರತಿ ವರ್ಷ ಸರಾಸರಿ 80ರಿಂದ 100 ಕೋಟಿ ಆದಾಯ ಈ ಗುಜರಾತ್ನ ಸೋಮನಾಥೇಶ್ವರ ದೇವಸ್ಥಾನಕ್ಕಿದೆ. ಭಕ್ತಿ ಹಾಗೂ ಶ್ರದ್ಧೆ, ವ್ರತ ನಿಯಮ ಪ್ರಮುಖವಾದದ್ದು. ಕೇರಳದ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನ. ಇಲ್ಲಿಗೆ ಪ್ರತಿ ವರ್ಷ ಕೋಟ್ಯಾಂತರ ಭಕ್ತರು ಶ್ರದ್ಧೆ ಭಕ್ತಿಯಿಂದ ದೇಶದ ವಿವಿಧ ರಾಜ್ಯ, ಜಿಲ್ಲೆ, ಊರು, ಗ್ರಾಮಗಳಿಂದ ಜನಸಾಗರವೇ ಹರಿದು ಬರುತ್ತೆ. ಇಲ್ಲಿನ ವಾರ್ಷಿಕ ಆದಾಯ ಸುಮಾರು 200ರಿಂದ 220 ಕೋಟಿ ರೂಪಾಯಿಗಳು. ಹಾಗೆ ಕೇರಳದ ಮತ್ತೊಂದು ಶ್ರೀಮಂತ ದೇವರು ಅದು ಅನಂತ ಪದ್ಮನಾಭ ಸ್ವಾಮಿ. ಈ ದೇವಾಲಯದ ಬಗ್ಗೆ ಇನ್ನೊಂದು ವಿಶೇಷವಾದ ವಿಡಿಯೋನೇ ಮಾಡ್ತೀನಿ. ಈ ದೇವಸ್ಥಾನದ ನೆಲ ಮಹಡಿಯಲ್ಲಿ ಸುಮಾರು 1 ಲಕ್ಷ ಕೋಟಿ ಚಿನ್ನಾಭರಣಗಳು ದೊರೆತಿರುವ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಕೇರಳದ ತಿರುವನಂತಪುರದಲ್ಲಿರುವ ಈ ದೇವಸ್ಥಾನ ಅತಿ ಹೆಮ್ಮೆಯ ಹಾಗೂ ಅತಿ ಶ್ರೀಮಂತ ದೇವಸ್ಥಾನ. ಪ್ರತಿಯೊಬ್ಬರೂ ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ಕೊಡಲೇಬೇಕು ಅಂದುಕೊಳ್ಳುವ ದೇವಸ್ಥಾನ ಹೌದು, ಅದು ಒರಿಸ್ಸಾದ ಪೂರಿ ಜಗನ್ನಾಥ ಮಂದಿರ. ಈ ದೇವಸ್ಥಾನದ ವಾರ್ಷಿಕ ಆದಾಯ ಸುಮಾರು 225ರಿಂದ 240 ಕೋಟಿ. ಇಲ್ಲಿಗೆ ಬರುವ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಹಾಗೆ ಇಲ್ಲೂ ಕೂಡ ದೇವಸ್ಥಾನಕ್ಕೆ 4 ದ್ವಾರಗಳು. ಒಂದೊಂದು ದ್ವಾರಕ್ಕೂ ಒಂದೊಂದು ವಿಶೇಷತೆ ಇದೆ. ಪೂರಿ ಜಗನ್ನಾಥದ ವಿಚಾರ, ಪೂರಿ ಜಗನ್ನಾಥನ ದೇವಾಲಯದ ಆಚರಣೆ, ನಿಯಮ, ಈ ಎಲ್ಲ ವಿಚಾರಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಶಿರಡಿ ಸಾಯಿಬಾಬಾ ಮಂದಿರ ಮಹಾರಾಷ್ಟ್ರದಲ್ಲಿ ಗುರು ಯೋಗಿ ಸಾಯಿಬಾಬಾ ಅವರ ಸಮಾಧಿ ಇರೋ ಸ್ಥಳ ಅದು. ಅನೇಕ ಪವಾಡಗಳಿಗೆ ಸಾಕ್ಷಿಯಾಗಿರುವಂತಹ ಮಂದಿರ ಶಿರಡಿ ಮಹಾರಾಷ್ಟ್ರದ ಅಹಮದ್ ನಗರ ಜಿಲ್ಲೆಯಲ್ಲಿದೆ. ಪ್ರತಿನಿತ್ಯ 30ರಿಂದ 50 ಸಾವಿರ ಭಕ್ತರು ಭೇಟಿ ನೀಡ್ತಾರೆ, ಗುರುವಿನ ಕೃಪೆಗೆ ಪಾತ್ರರಾಗ್ತಾರೆ. ಸರಾಸರಿ ವಾರ್ಷಿಕ ಆದಾಯ ಸುಮಾರು 300 ಕೋಟಿ ಹಾಗೂ ಚಿನ್ನ, ಬೆಳ್ಳಿ, ಕಿರೀಟಗಳು, ಆಸ್ತಿಗಳು ಸುಮಾರು 300 ಕೋಟಿಗೂ ಹೆಚ್ಚಿದೆ ಅಂತ ಅಂದಾಜಿಸಲಾಗಿದೆ. ಜಗನ್ಮಾತೆ ಜಗದೀಶ್ವರಿ ಜಗಜ್ಜನನಿ ತಾಯಿ ವೈಷ್ಣವಿ ದೇವಿ ತಾಯಿ ವೈಷ್ಣವಿ ದೇವಿ ಜಮ್ಮು ಕಾಶ್ಮೀರಕ್ಕೆ ಸೇರಿದ ತ್ರಿಕೂಟ ಪರ್ವತದಲ್ಲಿರುವ ಈ ಗುಹಾ ದೇವಸ್ಥಾನಕ್ಕೆ ಪ್ರತಿ ವರ್ಷ 1 ಕೋಟಿಗೂ ಹೆಚ್ಚು ಭಕ್ತಾದಿಗಳನ್ನು ಕರೆಸ್ಕೊಳ್ತಾರೆ. ಸುಮಾರು 5200 ಅಡಿ ಎತ್ತರದಲ್ಲಿರುವ ಈ ದೇವಾಲಯಕ್ಕೆ ಒಂದು ವರ್ಷಕ್ಕೆ ಸರಾಸರಿ 500 ಕೋಟಿ ಆದಾಯ ಇದೆ. ನೀವೆಲ್ಲ ಮನಸ್ಸಿನಲ್ಲೇ ಮಂಡಿಗೆ ಹಾಕ್ತಾ ಇದ್ದ ತಿರುಪತಿ ತಿಮ್ಮಪ್ಪನ ವರಮಾನ. ತನ್ನ ಮದುವೆಗೆ ಕುಬೇರನಿಂದ ಸಾಲ ಮಾಡಿದ್ರು, ಅದಕ್ಕೆ ಇನ್ನು ಬರೀ ಬಡ್ಡಿ ಕಟ್ತಾನೆ ಇದ್ದಾರೆ ಅಂತ ಹೇಳಲಾಗುವ ತಿರುಪತಿ ಗಿರಿಯ ಒಡೆಯ ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಇವತ್ತು ಭಕ್ತರನ್ನು ಕೈಬೀಸಿ ಕರಿಬೇಕಿಲ್ಲ, ಎಲ್ಲರೂ ಅವರೇ ಹೋಗ್ತಾರೆ. ಜಗತ್ತಿನ ಅದೆಷ್ಟೋ ಭಕ್ತರ ಶ್ರೀಮಂತರ ಆರಾಧ್ಯ ದೈವ ತಿರುಪತಿ ತಿರುಮಲವಾಸ. ಪ್ರತಿನಿತ್ಯ ಸುಮಾರು 50,000 ಭಕ್ತರು ಬರ್ತಾರೆ. ವಿಶೇಷ ದಿನಗಳಲ್ಲಿ ಇನ್ನೂ ಹೆಚ್ಚು ಭಕ್ತಾದಿಗಳು. ಈ ದೇವಾಲಯದ ವಾರ್ಷಿಕ ಆದಾಯ ಸುಮಾರು 850 ಕೋಟಿಗೂ ಹೆಚ್ಚು. ಇದಲ್ಲದೆ ನೂರಾರು ಕೋಟಿ ಆಸ್ತಿ, ಚಿನ್ನಾಭರಣಗಳು, ಸ್ಥಿರಾಸ್ತಿಗಳು ತಿರುಪತಿ ತಿರುಮಲ ಟ್ರಸ್ಟ್ನಲ್ಲಿದೆ. ಜೊತೆಗೆ ಕೊಲ್ಲಾಪುರದ ಮಹಾಲಕ್ಷ್ಮಿ, ಧರ್ಮಸ್ಥಳದ ಮಂಜುನಾಥ ಹಾಗೂ ಜೈನರ ಕೆಲವು ದೇವಾಲಯಗಳು, ಸಿಖ್ಖರ ಪವಿತ್ರ ಕ್ಷೇತ್ರ, ಹೆಸರೇ ಹೇಳುವಂತೆ ಗೋಲ್ಡನ್ ಟೆಂಪಲ್, ಹೀಗೆ ನಮ್ಮ ದೇಶದಲ್ಲಿ ಅಗಾಧ ಸಂಪತ್ತು ಮಠ ಮಂದಿರಗಳಲ್ಲಿ, ದೇವಾಲಯಗಳಲ್ಲಿ ಇದೆ. ಅದಕ್ಕೆ ಕಾರಣ ನಮ್ಮ ನಂಬಿಕೆ. ಆತ್ಮೀಯರೇ, ಈ ದೇವಾಲಯಗಳ ಪೈಕಿ ನೀವು ಯಾವ್ದಾರ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರೆ ಹಾಗೆ ಸುಮ್ಮನೆ ಒಂದು ಲೈಕ್ ಮಾಡಿ, ನೋಡ್ತಾ ಇರಿ ParivarTV, subscribe ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.